ನಮಸ್ಕಾರ, Shubha pouranika YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಹನುಮಂತನ ಪೂಜೆಯನ್ನು ಮಾಡುವುದರೊಂದಿಗೆ ಬಜರಂಗ್ ಬಾನನ್ನು ಪಠಿಸುವ ವ್ಯಕ್ತಿಯು ಆಂಜನೇಯ ಸ್ವಾಮಿಯ ವಿಶೇಷ ಆಶೀರ್ವಾದವನ್ನು ಪಡೆಯುತ್ತಾನೆ. ಬಜರಂಗ್ ಬಾನ್ ಎಂದರೇನು? ಒಮ್ಮೆ ಪಠಿಸಿ ನೋಡಿ, ಜೀವನದಲ್ಲಾಗುವ ವ್ಯತ್ಯಾಸವನ್ನು ನೀವೇ ಅರಿಯುವಿರಿ. ಮಂಗಳವಾರ ಶ್ರೀ ಹನುಮಂತನ ಆರಾಧನೆ ಮತ್ತು ಪೂಜೆಗೆ ಅತ್ಯುತ್ತಮವೆಂದು ಪರಿಗಣಿಸಲಾಗಿದೆ. ಈ ದಿನ ಹನುಮಂತನ ಭಕ್ತರು ದೇವರನ್ನು ಯಥಾರ್ಥವಾಗಿ ಪೂಜಿಸುತ್ತಾರೆ ಮತ್ತು ಉಪವಾಸವನ್ನು ಮಾಡುತ್ತಾರೆ. ಈ ದಿನದಂದು ದೇವರ ಪೂಜೆಯೊಂದಿಗೆ ಬಜರಂಗ್ ಬಾನನ್ನು ಪಠಿಸುವ ಭಕ್ತರು ಆಂಜನೇಯ ಸ್ವಾಮಿಯ ಅಂದರೆ ಹನುಮಂತನ ವಿಶೇಷ ಆಶೀರ್ವಾದವನ್ನು ಪಡೆಯುತ್ತಾರೆ. ಆದರೆ ಹಲವರಿಗೆ ಈ ಬಜರಂಗ್ ಬಾನ್ ಎಂದರೆ ಏನೆಂಬುದು ತಿಳಿದಿಲ್ಲ. ಹಾಗಾಗಿ ನಾವಿಂದು ಬಜರಂಗ್ ಬಾನ್ ಅನ್ನು ಪಠಿಸುವ ಮುನ್ನ ಬಜರಂಗ್ ಬಾನ್ ಎಂದರೇನು ಎಂಬುದನ್ನು ತಿಳಿಯೋಣ. ಬಜರಂಗ್ ಬಾನ್ ರಾಮನ ಬಂಟ ಹನುಮಂತನ ಶಕ್ತಿಯುತ ಮಂತ್ರವಾಗಿದೆ. ಇದೊಂದು ಪುರಾತನ ಮತ್ತು ಶಕ್ತಿಶಾಲಿ ಮಂತ್ರವಾಗಿದೆ. ಈ ಶಕ್ತಿಯುತ ಮಂತ್ರವನ್ನು ರಚಿಸಿದ ಗೌರವ ತುಳಸಿದಾಸರಿಗೆ ಸಲ್ಲಬೇಕು. ನಕಾರಾತ್ಮಕ ಅಥವಾ ಋಣಾತ್ಮಕ ಶಕ್ತಿಗಳನ್ನು ತೊಡೆದು ಹಾಕುವಲ್ಲಿ ಈ ಮಂತ್ರವು ಅತ್ಯಂತ ಪ್ರಯೋಜನಕಾರಿಯಾಗಿದ್ದು, ಈ ಮಂತ್ರವನ್ನು ಮುಂಜಾನೆ ಅಥವಾ ರಾತ್ರಿ ಮಲಗುವ ಮುನ್ನ ನಿತ್ಯ ಪಠಿಸಬೇಕು. ಇದು ವ್ಯಕ್ತಿಯಲ್ಲಿನ ಭಯವನ್ನು ನಾಶ ಮಾಡುತ್ತದೆ. ಅಷ್ಟು ಮಾತ್ರವಲ್ಲದೆ ಇದು ಆ ವ್ಯಕ್ತಿಯ ಜೀವನದಲ್ಲಿ ಶಾಂತಿ ಸಮಾಧಾನವನ್ನು ಕಾಪಾಡುವುದರೊಂದಿಗೆ ಆತನ ಸಕಲ ಸಂಕಷ್ಟದಿಂದಲೂ ಪಾರು ಮಾಡುತ್ತದೆ. ಹಾಗಾದರೆ ಈ ಮಂತ್ರ ಯಾವುದು ಎಂದು ನೋಡೋಣ. ನಿಶ್ಚಯ ಪ್ರೇಮ ಪ್ರತೀತಿ ತೇ ವಿನಯ ಕರೇಂ ಸನಮಾನ, ತೇಹಿ ಕೆ ಕಾರಜ ಸಕಲ ಶುಭ ಸಿದ್ಧ ಕರೇಂ ಹನುಮಾನ. ಜಯ ಹನುಮಂತ ಸಂತ ಹಿತಕಾರಿ, ಸುನಲಿಜೈ ಪ್ರಭು ವಿನಯ ಹಮಾರಿ, ಜನಕೆ ಕಾಜ ವಿಲಂಬನ ಕೀಜೈ, ಆತುರ ದೌರಿ ಮಹಾಸುಖ ದೀಜೈ. ಜೈಸೆ ಕೂದಿ ಸಿಂಧು ಕೆ ಪಾರ, ಸುರಸ ಬದನ ಪೈಠಿ ವಿಸ್ತಾರ, ಆಗೆ ಜಾಯ ಲಂಕಿನಿ ರೋಕ, ಮಾರೇಹು ಲಾತ ಗೈ ಸುರಲೋಕ. ಜಾಯ ವಿಭೀಷಣ ಕೋ ಸುಖ ದೀನ್ಹ, ಸೀತಾ ನಿರಖಿ ಪರಮಪದ ಲೀನ್ಹ, ಬಾಗ ಉಜಾರಿ ಸಿಂಧು ಮಹಂಬೋರ, ಅತಿ ಆತುರ ಜಮಕಾತರ ತೋರ. ಅಕ್ಷಯ ಕುಮಾರ ಮಾರಿ ಸಂಹಾರ, ಲೂಮಲಪೇಟಿ ಲಂಕಜೋಕಾರ, ಲಾಹ ಸಮಾನ ಲಂಕ ಜರಿಗೈ, ಜಯ ಜಯ ದುನಿ ಸುರಪುರ ನಭಭೈ.
ಅಬ ಬಿಲಂಬ ಕೇಹಿ ಕಾರಣ ಸ್ವಾಮಿ, ಕೃಪಾ ಕರಹು ಉರ ಅಂತರಯಾಮಿ. ಜಯ ಜಯ ಲಖನ ಪ್ರಾಣಕೆ ದಾತ, ಆತುರ ಹೇ ದುಃಖ ಕರಹು ನಿಪಾತ. ಜಯ ಹನುಮಾನ ಜಯತಿ ಬಲಸಾಗರ, ಸುರ ಸಮೂಹ ಸಮರಥ ಭಟನಾಗರ. ಓಂ ಹನು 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 ಹನುಮಂತ ಹಟೀಲೆ, ಬೈರೇಹಿ ಮಾರು ಭಜ್ರ ಕೀ ಕೀಲೆ. ಓಂ ಹೀಂ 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 ಹನುಮಂತ ಕಪೀಸ, ಓಂ ಹೂಂ ಹೂಂ ಹುಂ ಹನು ಉರಿ ಉರ ಪೀಸ. ಜಯ ಅಂಜನಿ ಕುಮಾರ ಬಲವಂತ, ಶಂಕರ ಸುವನ ವೀರ ಹನುಮಂತ. ಬದನ ಕರಾಲ ಕಾಲ ಕುಲ ಘಾಲಕ, ರಾಮ ಸಹಾಯ ಸದಾ ಪ್ರತಿಪಾಲಕ. ಭೂತ ಪ್ರೇತ ಪಿಶಾಚ ನಿಶಾಚರ, ಆಗಿನಿ ಬೇತಾಳ ಕಾಲ ಮಾರಿ ಮರ. ಇನ್ಹೇ ಮಾರು ತೋಹಿ ಸಪತ ರಾಮಕಿ, ರಾಖು ನಾಥ ಮರಜಾದ ನಾಮಕಿ. ಸತ್ಯ ಹೋಹು ಹರಿ ಸಪತ ಪಾಯಿಕಿ, ರಾಮದೂತ ದರುಮಾಲು ದಾಯಿಕಿ.